ತಾಂಡದ ನನ್ನ ಗುರು ಹಿರಿಯ, ಸರ್ಕಾರ ಯಾವುದೇ ಇರಲಿ, ಬಂಜಾರ ಸಮಾಜಕ್ಕೆ ಅನ್ಯಾಯ ಆದಾಗ ಬಂಜಾರರು ಎಲ್ಲರೂ ಕೂಡಿ ಆ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಇದು ಕಾಂಗ್ರೆಸ್ ಇರಲಿ, JDS ಇರಲಿ, BJP ಇರಲಿ. ಹಿಂದೆ BJP ಸರ್ಕಾರ 4.5% 4 ಜಾತಿ ಕೊಟ್ಟಾಗ ಮಾತ್ರ ನಾವೆಲ್ಲರೂ ತಾಂಡಗಳನ್ನ ತಾಂಡ ಬಚಾವ್ BJP ಹಟಾವ್ ಎಂಬ ಘೋಷಣೆಯನ್ನು ಕೂಗಿ ನಾವು 65 ಸೀಟ್ಗಳನ್ನು ಕೆಡವಿದ್ದೀವಿ. ನಾವು ಸರ್ಕಾರ ಕೆಡವಿಲಿಕ್ಕೆ ನಾವು ಬಹಳ ಹೊತ್ತಾಗೋದಿಲ್ಲ. ನಮ್ಮ ತಾಂಡಗಳಿಗೆ ಒಂದ್ ಸೈಡ್ ಹೋಟ್ ಮಾಡ್ತೀವಿ. ನಮಗೆ ಧಕ್ಕೆ ತಂದ್ರೆ ನಾವು ಬಿಡುವಂತ ಒಂದು ಚಟದವರಲ್ಲ. ಮತ್ತು ಈ ಸರ್ಕಾರದವರು ಈಗೇನ್ ಮಾಡಿದ್ದಾರೆ ಅಂದ್ರೆ 101 ಜಾತಿಗಳಲ್ಲಿ 63 ಜಾತಿಗಳು ಸೇರಿ 5% ಕೊಟ್ಟಿರುವುದು ಬಹಳ ಅನ್ಯಾಯ, ಘೋರ ಅನ್ಯಾಯ ಮಾಡಿದೆ. ಮತ್ತು ಬಂಜಾರ ಸಮಾಜದ ಸರಿಯಾದ ಮಾಹಿತಿಯನ್ನು ಕೊಡದೆ ಈಗ ನಾವು 2011ರ ಜನಗಣತಿಯ ಪ್ರಕಾರ ಬಂಜಾರ ಜನಾಂಗ ಇರುವುದೇ 25 ಲಕ್ಷ, ಇವರು ತೋರಿಸಿರುವುದು 14 ಲಕ್ಷ. ನೋಡ್ರಿ, ಯಾರ ಕಣ್ಣಿಗೆ ಮಣ್ಣೆರಸ್ತಾ ಇದ್ದಾರೆ ಇವರು. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬಂಜಾರ ಸಂಖ್ಯೆ ಇವತ್ತು ಒಂದೇ ಒಂದು ಜಿಲ್ಲೆಯಲ್ಲಿ 3,14,185 ಇವತ್ತಿನ ಜನಗಣತಿಯ ಪ್ರಕಾರ ಇದೆ. ಎಷ್ಟು? 3,14,185. ಈ ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟು ಜನ ಇರುವಾಗ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಇರ್ಲಕ್ಕಿಲ್ಲ, ನೀವೇ ಅರ್ಥ ಮಾಡ್ಕೊಳ್ರಿ. ಆ ಮುಖೇನ ಪತ್ರಕರ್ತರ ಮುಖಾಂತರ ಸರ್ಕಾರಕ್ಕೆ ನಾವು ಇಷ್ಟೇ ಹೇಳೋದು, ಅನ್ಯಾಯ ಆಗಿದೆ, ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗಿದೆ. ಅನ್ಯಾಯವನ್ನ ಸರ್ಕಾರ ಸರಿಪಡಿಸಬೇಕು. ಮತ್ತು ಈ ಸರ್ಕಾರ ರಚನೆ ಆದಾಗ ಒಬ್ಬ ಬಂಜಾರ ಸಮಾಜದವ್ರನ್ನ ಮಂತ್ರಿ ಮಾಡಲಿಲ್ಲ. ಈ ಸರ್ಕಾರ ಹೋಗಿ ಇವತ್ತು 3 ವರ್ಷ ಚಾಲು ಆಗಿದೆ. ಈ 3 ವರ್ಷದಲ್ಲಿ ಎಷ್ಟೋ MLCಗಳು ಖಾಲಿಯಾಗಿದ್ದಾವೆ ಹಾಗೂ ರಾಜ್ಯಸಭಾ ಸದಸ್ಯರು ಖಾಲಿಯಾಗಿದ್ದಾರೆ. ಅಲ್ಲಿ ಬಂಜಾರ ಸಮಾಜ ಇವ್ರ ಕಣ್ಣಿಗೆ ಕಾಣಂಗಿಲ್ಲ. ನಿನ್ನೆ 4 ಮಾಡಿದ್ರು, 4ರಲ್ಲಿ ಒಬ್ಬ ಬಂಜಾರ ಸಮಾಜ ಲೀಡರ್ ಯಾರು ಕಾಣಲಿಲ್ಲ. ನಾವು ಯಾರೂ ಲೀಡರ್ ಇಲ್ಲ. ಅದಕ್ಕೆ ದಯವಿಟ್ಟು ಮುಂದಿನ ದಿನಮಾನದಲ್ಲಿ ಬಂಜಾರ ಸಮಾಜಕ್ಕೆ ಕಡೆಗಣಿಸಿದ್ದೆ ಆದರೆ ಯಾವುದೇ ಸರ್ಕಾರ ಇರಲಿ, ಅದಕ್ಕೆ ನಾವು ದಂಡಿಗೆ ಹಚ್ಚಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇಷ್ಟು ಹೇಳಿ ನನ್ನ.